ಹಾಯ್ ಎಲ್ಲರಿಗೂ ನಮಸ್ಕಾರ. ಜುಲೈ 15ರಿಂದ ಹೊಸ ಅಪ್ಡೇಟ್ ಬಂದಿದೆ ಅಂತೆ. ತುಂಬ ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಎಲ್ಲ ಮಾಡ್ತಾ ಇದ್ದಾರೆ. ಒಬ್ರಿಗಿಂತ ಒಬ್ರು, ಒಬ್ರಿಗಿಂತ ಒಬ್ರು, ಒಬ್ರಿಗಿಂತ ಒಬ್ರು, ಎಲ್ಲ ಹಿಂದಿಯವ್ರು ಇರಲಿ ಕನ್ನಡದವ್ರು ಇರಲಿ ಎಲ್ಲ ಮಾಡ್ಕೊಂಡೇ ಬರ್ತಾ ಇದ್ದಾರೆ. ಸೊ ನಿಮಗೂ ಕನ್ಫ್ಯೂಷನ್ ಆಗಿದೆ, ಜುಲೈ 15ನೇ ತಾರೀಕಿಂದ ಏನು ರೂಲ್ಸ್ ಅಪ್ಪ ಬರುತ್ತೆ ಅಂತ ಹೇಳ್ತೀನಿ ನೋಡಿ. ರೂಲ್ಸ್ ಏನೇನು ಬರುತ್ತಂತ. ಮುಂಚೆ ಯೂಟ್ಯೂಬ್ ಅವ್ರು ಹೆಂಗಿದ್ರು ಅಂದರೆ, ಸೊ ಏನೇ ಒಂದು ನೀವು ಎಡಿಟ್ ಮಾಡಿದ್ರು, ಏನೇ ಒಂದು ಯಾವ ಥರ ವೀಡಿಯೋಸ್ ಹಾಕಿದ್ರು ಅವ್ರು ಮಾನಿಟೈಸೇಷನ್ಗೆ ಅಪ್ಲೈ ಕೊಡ್ತಾಯಿದ್ರು. ಬಟ್ ಇವಾಗ ಆ ಥರ ಅಲ್ಲ. ಸೊ ಮೊದಲನೇ ಪಾಯಿಂಟು. ಎರಡನೇ ಪಾಯಿಂಟ್ ಏನು ಗೊತ್ತಾ, ನಿಮ್ಮದು ಫೇಸ್ ತೋರಿಸಿ ನಿಮ್ಮದು ಓನ್ ಕಂಟೆಂಟ್ ಮಾಡಬೇಕು. ಫೇಸು ಇಲ್ಲಾಂದರೆ ಓನ್ ವಾಯ್ಸ್, ಬ್ಯಾಕ್ಗ್ರೌಂಡ್ ವಾಯ್ಸ್ ಕೊಡಬೇಕು, ಅರ್ಥ ಆಯ್ತಾ? ಸೊ ಬ್ಯಾಕ್ಗ್ರೌಂಡ್ ವಾಯ್ಸ್ ಮುಖ್ಯ, ಕೊಡಲೇಬೇಕು. ಬ್ಯಾಕ್ಗ್ರೌಂಡ್ ವಾಯ್ಸ್ ಚೆಕ್ ಮಾಡ್ತಾರೆ ಇವಾಗ ಮಾನಿಟೈಸರ್ ಅಪ್ಲೈ ಕೊಡಿದಾಗ ಪ್ರತಿಯೊಂದು ಚೆಕ್ ಮಾಡ್ತಾರೆ, ಈ ಚಾನಲ್ ನಿಮ್ಮದೇನಾ, ಸೊ ಬೇರೆಯವ್ರದ್ದಾ, ನಿಮ್ಮದೇ ವಾಯ್ಸ್ ಏನಾ ಅಂತ ಚೆಕ್ ಮಾಡಿಬಿಟ್ಟು ಅಪ್ಲೈಗೆ ನಿಮಗೆ ಕೊಡ್ತಾರೆ. ಎರಡನೇ ಪಾಯಿಂಟು ಆಯ್ತಿದು. ಮೂರನೇ ಪಾಯಿಂಟ್ ಏನಂದರೆ, ಗ್ರೀನ್ ಸ್ಕ್ರೀನ್ ಯೂಸ್ ಮಾಡ್ತಾರೆ ಗೊತ್ತಾ ಮಹಾತಾಯಿಗಳು. ಆಹಾ ತಾಯಿಗಳ, ನಿಮಗೆ ಮೂರು ಮೂರು ನಮಸ್ಕಾರಗಳು. ಆ ತಾಯಿಗಳು ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಹೇಳಿರ್ತಾರಲ್ಲ, ಗ್ರೀನ್ ಸ್ಕ್ರೀನ್ ಮಾಡಿ ಒಳ್ಳೆ ದುಡ್ಡು ಮಾಡ್ಬೋದು, 2 ಲಕ್ಷ ಬರುತ್ತೆ, 5 ಲಕ್ಷ ಬರುತ್ತೆ ಅಂತ. ಆ ಮಾಯಿ ತಾಯಿನ ಹುಡ್ಕೊಂಡೋಗಿ ಹೊಡೀರಿ ಇವಾಗ. ಯಾಕಂತ ಹೇಳಿ, ಏನಕ್ಕೆ ಈ ಥರ ಹೇಳ್ದೆ ಅಂತ. ಸೊ ಗ್ರೀನ್ ಸ್ಕ್ರೀನ್ ಮಾಡೋರಿಗೆ ತುಂಬ ಪ್ರಾಬ್ಲಮ್ ಇದೆ. ಯಾರ್ದಾರ್ದು ಗ್ರೀನ್ ಸ್ಕ್ರೀನ್ ಮಾಡಿ ಮಾನಿಟೈಸ್ ಆಗಿರುತ್ತೋ ಅವ್ರದ್ದು ಡಿಮಾನಿಟೈಸ್ ಮಾಡ್ತಾರಂತೆ, ಅರ್ಥ ಆಯ್ತಾ? ಇವಾಗಲೂ ನಾನು ಏನು ಹೇಳೋಕ್ಕಾಗಲ್ಲ, ಅದಾದಮೇಲೆ ನಾನು ಹೇಳೋಕ್ಕಾಗೋದು. ಸೊ ಈ ದೊಡ್ಡ ದೊಡ್ಡ ಯೂಟ್ಯೂಬರು ಅರ್ಧಕ್ಕರ್ಧ ಸುಳ್ಳು ಹೇಳೋದು ಅದು ಗೊತ್ತು ತಾನೆ. ಫಸ್ಟು ಆಗಲಿ ನೋಡೋಣ, ಆಮೇಲೆ ಮಾತಾಡೋಣ, ಅರ್ಥ ಆಯ್ತಾ? ಇವಾಗ ಅದ್ರ ಬಗ್ಗೆ ಎಲ್ಲ ಮಾತಾಡಿದ್ರೆ ಏನೂ ಯೂಸ್ ಇಲ್ಲ. ಸರಿ, ಗ್ರೀನ್ ಸ್ಕ್ರೀನ್ ಮಾಡ್ತಾರಲ್ಲ, ನನಗೆ ಬಂದು ಒಬ್ಬರು ಹೇಳಿದರು, ನಾನು ಮಾಡಿದ್ದೀನಿ, ಮೋನೋ ಆಗಿದೆ, ದುಡ್ಡು ಬಂದಿದೆ ಅಂತ. ಮೋನೋ ಆಗುತ್ತೆ, ದುಡ್ಡು ಬಂದಿದೆ, ಮುಂಚೆ ಆಗ್ತಾಯಿತ್ತು, ನಾನು ಒಪ್ಕೊತೀನಿ. ಇವಾಗ ಆಗಲ್ಲ, ಯಾಕಂದರೆ ಇರೋದನ್ನು ಕಿತ್ತಾಕ್ಬಿಡ್ತವ್ರೆ. ಅದೇನು ಗೊತ್ತೇನ್ರಿ, ಕಳ್ಳರ ಥರ ಅದು. ಏನು ಗೊತ್ತಾ ಗ್ರೀನ್ ಸ್ಕ್ರೀನ್ ಅಂದರೆ, ಯಾರ್ದೋ ಶಾರ್ಟ್ಸ್ಗೆ ಮಖ ತೋರಿಸ್ಬಿಟ್ಟು ಹಿಂಗೆ ನೀವು ಕೂತ್ಕೊಂಡಿರ್ತಾರೆ, ಶಾರ್ಟ್ಸ್ ನೋಡಿರ್ತೀರ ತಾನೆ, ಬೇರೆಯವ್ರು ರಿಯಾಕ್ಷನ್ ಕೊಡ್ತಾರಲ್ಲ, ಅದನ್ನು ಗ್ರೀನ್ ಸ್ಕ್ರೀನ್ ಯೂಸ್ ಮಾಡೋದು. ಬೇರೆಯವರು ವೀಡಿಯೋಸ್ಗೆ ರಿಯಾಕ್ಷನ್ ಕೊಡೋದನ್ನ ಗ್ರೀನ್ ಸ್ಕ್ರೀನ್ ಅಂತಾರೆ. ಅದೆಲ್ಲ ವೇಸ್ಟು, ಅದೆಲ್ಲ ಯೂಸೇ ಮಾಡಬಾರ್ದು. ಕಷ್ಟಪಟ್ಟು ಏನೇ ಇದ್ರು ರೀ, ಓನಾಗಿ ಇವಾಗ ಫೇಸ್ ತೋರಿಸಿ ಮಾತಾಡ್ತಾ ಇಲ್ವಾ ನೀನು, ಅದೇ ಥರ ಮಾಡಿ. ಇಲ್ಲಾಂದರೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕಲ್ಲಿ ನಿಮ್ಮ ವಾಯ್ಸ್ ಕೊಡಿ, ಅರ್ಥ ಆಯ್ತಾ? ನೀವು ವೀಡಿಯೋ ಮಾಡೋದು ಬರೀ ಮ್ಯೂಸಿಕ್ ಕೊಡೋಕೆ ಹೋಗಬೇಡಿ. ಇವಾಗ ಬ್ಯಾಕ್ಗ್ರೌಂಡಲ್ಲಿ ನಿಮ್ಮ ವಾಯ್ಸ್ ಕೊಡಿ. ಎಲ್ಲರಿಗೂ ನಾನು ಅದೇ ಬಡ್ಕೊತಾ ಇರೋದು, ವಾಯ್ಸ್ ಕೊಡಿ, ಇಲ್ಲ ಫೇಸ್ ತೋರಿಸಿ, ಏನಾದರೂ ಒಂದು ಮಾಡಿ. ಬರೀ ಏನು ಗೊತ್ತಾ, ಕೆಲವ್ರು ಮಾಡ್ತಾರೆ, ವೀಡಿಯೋಸ್ ಶೂಟ್ ಮಾಡ್ತಾರೆ, ಮ್ಯೂಸಿಕ್ ಹಾಕ್ಬಿಟ್ಟು ಬಿಟ್ಬಿಡ್ತಾರೆ. ಯಾರ್ರೀ ನೋಡ್ತಾರೆ, ಏನ್ರಿ ಓಡುತ್ತದು? ನಾನು ಸ್ಟಾರ್ಟಿಂಗು ಹೊಸದಾಗಿ ಯೂಟ್ಯೂಬಿಗೆ ಬಂದಿದ್ದೆ, ಆ ಸ್ಟೋರಿ ಹೇಳ್ತೀನಿ ಮುಂದಕ್ಕೆ ಕೇಳಿ. ಇವಾಗ ಇದು ಮೂರನೇ ಪಾಯಿಂಟ್ ಆಯಿತಾ. ನಾಲ್ಕನೇ ಪಾಯಿಂಟ್ ಏನು ಗೊತ್ತಾ, ಸೊ AI ಸಿಸ್ಟಮಿಂದ ಎಲ್ಲ ಜನ್ರೇಟ್ ಮಾಡ್ತಾರಲ್ಲ ವೀಡಿಯೋಸು, ಅದು ಇದು AI ಸಿಸ್ಟಮಿಂದ ವಾಯ್ಸ್ ಕೊಡ್ತಾರಲ್ಲ, ಅದು ಮಾನಿಟೈಸ್ ಆಗೋದು ತುಂಬ ಕಷ್ಟ ಇದೆ, ಅರ್ಥ ಆಯ್ತಾ? ಯಾಕಂದರೆ ಇವಾಗ ನೀವು ಬರೀ 1000 ಸಬ್ಸ್ಕ್ರೈಬು, 4000 ವಾಚ್ ಅವರ್ಸ್ ಹಿಂದೆ ಓಡ್ತಾ ಇದ್ದೀರಾ. ಅದಾದರೂ ಮಾನಿಟೈಸ್ ಅಪ್ಲೈ ಕೊಡೋಕ್ಕೆ ತುಂಬ ರೂಲ್ಸ್ ಮಾಡ್ತವ್ರೆ ಜೂನ್ 15ರಿಂದ, ಇನ್ನೂ ಬಂದಿಲ್ಲ ರೂಲ್ಸು, ಅರ್ಥ ಆಯ್ತಾ? ಈ ನನ್ನ ಮಕ್ಕಳು ದೊಡ್ಡ ದೊಡ್ಡ ಯೂಟ್ಯೂಬ್ ಅವರು ಎಲ್ಲ ಹಿಂಗಾಗುತ್ತೆ ಹಂಗಾಗುತ್ತೆ ಇವಾಗಲೇ ಬಡ್ಕೊಳೋದು ಶುರು ಮಾಡಿಬಿಟ್ಟಿದ್ದಾರೆ. ಮೊದಲು ಪ್ರಾಬ್ಲಮ್ ಬಂದರೆ ತಾನೇ ಏನು ಪ್ರಾಬ್ಲಮ್ ಅಂತ ಗೊತ್ತಾಗೋದು. ಪ್ರಾಬ್ಲಮ್ ಬರೋಕ್ಕೂ ಮುಂಚೆನೇ ಬಡ್ಕೊತವ್ರೆ, ಅರ್ಥ ಆಯ್ತಾ? ಇದೇ ನನಗೆ ದೊಡ್ಡ ದೊಡ್ಡ ಯೂಟ್ಯೂಬ್ ಅವ್ರನ್ನ ನಾನು ನಂಬೋದು ಇಲ್ಲ. ಬರಲಿ ನೋಡೋಣ, ಹೌದು ಫಸ್ಟು ಏನಾಗುತ್ತೆ, ಫಸ್ಟು ಪ್ರಾಬ್ಲಮ್ ಏನಿದೆ ಪಕ್ಕ ಆಗಿದೆ ಅಂದರೆ ನಂಬಕ್ಕಾಗೋದು. ಸುಮ್ಮನೆ ಇವಾಗ ಬಾಯಿಂದ ನಾನು ಹತ್ತು ಥರ ಪ್ರಾಬ್ಲಮ್ ಹೇಳ್ತೀನಿ, ನಂಬ್ಕೊಂಡು ಕೂತ್ಕೊಂತೀರಾ ನೀವು?
ಎಷ್ಟು ಸಲ ಸುಳ್ಳು ಹೇಳಿದ್ದಾರೆ, ಎಷ್ಟು ಸಲ ಮೋಸ ಹೋಗಿದ್ದೀವಿ, ಎಷ್ಟು ಸಲ, ಆದರೆ ಮೇಲ್ ಬಂದಿದೆ, ಯೂಟ್ಯೂಬಿಂದ ಮೇಲ್ ಬಂದಿದೆ, ಓಕೆನಾ? ಇದು ಕನ್ಫರ್ಮ್. ಮೂರನೇ ಪ್ರಾಬ್ಲಮ್ ಆಯಿತಾ ಗ್ರೀನ್ ಸ್ಕ್ರೀನ್ದು. ನಾಲ್ಕನೇ ಪ್ರಾಬ್ಲಮ್ ಹೇಳ್ತೀನಿ ನೋಡಿ. ಸೊ ಏನು ಮಾಡ್ತಾರೆ ಗೊತ್ತಾ, ಫುಲ್ಲು ಬೇರೆಯವ್ರು ಬೇರೆಯವರು ವೀಡಿಯೋಸ್ ಎಲ್ಲ ತೊಗೊಂಡು ಒಂದೇ ವೀಡಿಯೋಸಲ್ಲಿ ಜಾಯಿನ್ ಮಾಡ್ತಾರೆ. ರಿಯಾಕ್ಷನ್ಸ್ ವೀಡಿಯೋಗಳು ಕೊಡ್ತಾರಲ್ಲ, ಅಂಥ ವೀಡಿಯೋಸನ್ನು ಅವರು ಮೋನಿಟೈಸ್ ಮಾಡಲ್ಲ, ಅರ್ಥ ಆಯ್ತಾ? ನಿಮ್ಮದು 1000 ಅಲ್ಲ, 10,000 ಅಲ್ಲಿ ಸಬ್ಸ್ಕ್ರೈಬು, ಎಷ್ಟೇ ವಾಚ್ ಅವರ್ಸ್ ಇರಲಿ, ಮೋನಿಟೈಸ್ ಅಪ್ಲೈ ಆಗೋದೇ ಇಲ್ಲ. ಇವಾಗಿರೋದು ಆಟ. ಇವಾಗ ನಾನು ರೀಸೆಂಟಾಗಿ ಒಬ್ರದ್ದು ನೋಡಿದೆ ವಿಡಿಯೋ, 3 ಲಕ್ಷ ಇತ್ತು ಸಬ್ಸ್ಕ್ರೈಬ್, 3 ಲಕ್ಷ, ಅದು ಯೂಟ್ಯೂಬ್ ಚಾನಲ್ ಅವರವರು 3 ಲಕ್ಷ ಸಬ್ಸ್ಕ್ರೈಬ್ ಇದ್ದವ್ರಿಗೆ ಸೊ ಯೂಟ್ಯೂಬರ್ ಕಿತ್ ಬಿಸಾಕ್ಬಿಟ್ಟಿದ್ದಾರೆ. ಯಾಕಂದರೆ ಅವ್ರ ಚಾನಲ್ ಕಿತ್ ಬಿಸಾಕಿದ್ರು ಅಂದರೆ ಅವ್ರ ಚಾನಲಲ್ಲಿ ಮಾತು ಕಡಿಮೆ, ಎಡಿಟಿಂಗ್ ಜಾಸ್ತಿ ಇತ್ತು. ಇವಾಗೆಲ್ಲ ಎಡಿಟಿಂಗ್ಗೆ ಯೂಟ್ಯೂಬು ಜಾಸ್ತಿ ಕೇರೆ ಅಂತ ಇಲ್ಲ. ಅದ್ರಗೋಸ್ಕರ ನನ್ನ ಚಾನಲಲ್ಲಿ ನಾನು ವೀಡಿಯೋನ ಎಡಿಟಿಂಗ್ ಮಾಡೋದೇ ಇಲ್ಲ ಜಾಸ್ತಿ. ಮಾಡಿ ಎಷ್ಟು ಬೇಕಷ್ಟು ಜಾಸ್ತಿ ನೀವು ಫೇಸ್ ತೋರಿಸ್ಬಿಟ್ಟು ಮಾತಾಡಬೇಕು. ಓನ್ ಕಂಟೆಂಟ್ ಅಂತಿರಲ್ಲ, ನಿಮ್ಮ ಕಂಟೆಂಟ್ ಕಂಟೆಂಟ್ ಅಂತ. ನಾನು ಟ್ಯಾಲೆಂಟ್ ಮೇಲೆ ಕೆಲಸ ಮಾಡೋದು, ಕಂಟೆಂಟು ಏನೋ ಮಣ್ಣು ನೀವೇ ಅಂದ್ಕೊಳ್ಳಿ. ಸೊ ಅದರಲ್ಲಿ ನೀವು ಮಾತಾಡ್ಬೇಕ್ರಿ. ಮಾತಾಡ್ದೇನೆ ಸುಮ್ಮನೆ ಬಂದುಬಿಟ್ಟು ಏನೋ ಯಾರ್ದೋ ಮ್ಯೂಸಿಕ್ ತೊಗೊಂಬಂದು, ಯಾರ್ದೋ ಒಂದು ವೀಡಿಯೋಸ್ ತೊಗೊಂಬಂದು ಎಲ್ಲೋ ಪ್ಲೇನ್ ಮಾಡಿದ್ರೆ ಏನಾಗುತ್ತೆ? ನಿಮ್ಮದು ವಾಚ್ ಅವರ್ಸ್ ಬರುತ್ತೆ, ಸಬ್ಸ್ಕ್ರೈಬ್ ಬರುತ್ತೆ, ಮೋನಿಟೈಸೇ ಆಗಲ್ಲ. ಮೋನಿಟೈಸ್ ಆಗಿಲ್ಲ ಅಂದರೆ ನಿಮಗೆ ಚಾನಲ್ ಇದ್ದು ಸತ್ತಂತಾನೆ, ಹೌದು ತಾನೆ? ಏನಕ್ಕೆ ಬಂದಿದ್ದೀರಾ ಯೂಟ್ಯೂಬ್ಗೆ? ದುಡ್ಡು ಮಾಡೋಕ್ಕೆ ಬಂದಿದ್ದೀವಿ, ಕರೆಕ್ಟಾ ನಾನು ಹೇಳಿದ್ದು? ನೀವು ದೊಡ್ಡ ದೊಡ್ಡ ಕ್ರಿಯೇಟರ್ನ ನೋಡಿಕೊಂಡು ಭಯ ಬಿದ್ದು ಏನು ಮಾಡೋಕ್ಕೆ ಹೋಗ್ಬೇಡಿ. ಜುಲೈ 15 ಆಗಲಿ, ಏನಾಗುತ್ತೆ ನೋಡೋಣ. ಅದ್ರ ಪ್ರಾಬ್ಲಮ್ ಬರುತ್ತೆ ಇಲ್ಲ ಅಂತ ನಾನು ಹೇಳಲ್ಲ. ಸೊ ನೋಡೋಣ ಏನು ಪ್ರಾಬ್ಲಮ್ ಬರುತ್ತೆ ಅಂತ. ಪ್ರಾಬ್ಲಮ್ ಏನಿದೆ ತಾನೇ ಆಮೇಲೆ ಸೊಲ್ಯೂಷನ್ ಹುಡ್ಕೋಕ್ಕಾಗೋದು. ಇವಾಗೆಲ್ಲ ಅವ್ರು ಹೇಳಿದ್ದಾರೆ, ಅದರ ಹೇಳೋದು ಸತ್ಯನೇನಾ? ಅಷ್ಟು ಬರುತ್ತಲ್ಲ, ಅದೆಲ್ಲ ನಿಜ ಮಾಡೇ ಮಾಡ್ತಾರಾ? ಫಸ್ಟು ಅದು ತಿಳ್ಕೊಳ್ಳಿ. ಇನ್ನೊಂದು ಮುಖ್ಯ ಪಾಯಿಂಟು, ಸ್ವಲ್ಪ ಜನ ರಂಗೋಲಿ ಚಾನಲ್ ಮಾಡ್ತಾರೆ, ಅವ್ರಿಗೆಲ್ಲ ಯಾರೋ ಮಹಾಪ್ರಭುಗಳು ಹೇಳಿರ್ತಾರಲ್ಲ, ಸೊ ರಂಗೋಲಿ ಚಾನಲ್ ಮಾಡಿ ಲಕ್ಷ ಬರುತ್ತೆ, ಕೋಟಿ ಬರುತ್ತೆ ಅಂತ. ಆ ಮಾತಾಯಿಗಳಿಗೆ ಒಂದು ರಿಕ್ವೆಸ್ಟ್ ಮಾಡ್ತೀನಿ. ಸೊ ನೀವು ಬರೀ ರಂಗೋಲಿ ಬಿಡಿಸ್ಬಿಟ್ಟು ಬರೀ ಮ್ಯೂಸಿಕ್ ಹಾಕಿದ್ರೆ ಏನು ಓಡಲ್ಲ ಸಿಸ್ಟರ್, ಮುಂದಕ್ಕೆ ಪ್ರಾಬ್ಲಮ್ ಆಗ್ಬೋದು, ಮಾನಿಟೈಸ್ ಆಗೋದು ಸ್ವಲ್ಪ ಡೌಟು, ಅರ್ಥ ಆಯ್ತಾ? ಇವಾಗ್ಲಿಂದ ಏನಾದರೂ ನಿಮ್ಮದು ತಪ್ಪಿದ್ರೆ ಸರಿ ಮಾಡ್ಕೊಳ್ಳಿ. ಮ್ಯೂಸಿಕ್ ಕೊಡೋ ಬದಲು ವಾಯ್ಸ್ ಕೊಡಿ. ಇವಾಗ್ಲಿಂದ ಭಯ ಅಂತೂ ಬೀಳಕ್ಕೆ ಹೋಗ್ಬೇಡಿ. ಇವಾಗ್ಲಿಂದ ವಾಯ್ಸ್ ಕೊಟ್ಟು ಮಾತಾಡಿ, ಈ ಥರ ಚುಕ್ಕಿ ಇಡೋದು ಈ ಥರ ಎಲ್ಲ ಹೇಳ್ಕೊಡಿ, ಅರ್ಥ ಆಯ್ತಾ? ನಿಮ್ಮ ವಾಯ್ಸ್ ಇದೆ ಅಂತ ಚೆಕ್ ಮಾಡ್ತಾರೆ. ಅವಾಗ ನೀವು ಮೋನೋಗೆ ಅಪ್ಲೈ ಮಾಡಿದಾಗ ಚೆಕ್ ಮಾಡ್ತಾರೆ ಅವರು, ನಿಮ್ಮದೇ ವಾಯ್ಸ್ ಇದೆಯಾ, ನಿಮ್ಮದೇ ಫೇಸ್ ಇದೆಯಾ ಅಂತ, ಅರ್ಥ ಆಯ್ತಾ? ಚೆಕ್ ಮಾಡಿಬಿಟ್ಟು ಕೊಡೋದು. ಎಲ್ಲರೂ ಎಡಿಟಿಂದ ಬಿದ್ದಿದ್ದೀರ, ಈ ಥರ ಎಡಿಟ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ವಿಡಿಯೋ, ಆ ಥರ ಎಡಿಟ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ, ತುಂಬ ಓಡುತ್ತೆ ಅಂತ ನಿಮ್ಮ ಮೈಂಡ್ಸಲ್ಲಿ ತುಂಬಿಟ್ಟಿದ್ದಾರೆ ದೊಡ್ಡ ದೊಡ್ಡ ಯೂಟ್ಯೂಬ್ ಅವರು. ಇಲ್ಲಿ ಏನು ಗೊತ್ತೇನ್ರಿ, ಚಿಕ್ಕ ಚಿಕ್ಕ ಯೂಟ್ಯೂಬರ್ಗೆ ಬೆಲೆ ಇಲ್ಲ. ಯಾಕೆ ಬೆಲೆ ಇಲ್ಲ? ಸ್ಟಾರ್ಟಿಂಗ್ ನಾನು ಹೊಸದಾಗಿ ಯೂಟ್ಯೂಬ್ ಬಂದಿದ್ನಲ್ಲ, ಬರೀ ನನ್ನ ಹತ್ರ 100 ಸಬ್ಸ್ಕ್ರೈಬ್ ಇತ್ತು. ನನಗೆ ಗೊತ್ತು ಈ ಥರ ಪ್ರಾಬ್ಲಮ್ ಆಗೇ ಆಗುತ್ತಂತ ನನಗೆ ಗೊತ್ತು. ಎಷ್ಟೋ ಜನಕ್ಕೆ ನಾನು ಹೇಳಿದ್ದೀನಿ, ಅವಾಗ ನನ್ನ ಮಾತಿಗೆ ಯಾರು ಒಬ್ಬರು ಬೆಲೆ ಕೊಟ್ಟಿಲ್ಲ. ಯಾಕೆ ಹೇಳಿ? ನನ್ನ ಹತ್ರ 100 100 ಸಬ್ಸ್ಕ್ರೈಬ್ ಇದೆ ಅಂತ. ಇಲ್ಲಿ ಚಿಕ್ಕವ್ರಿಗೆ ಬೆಲೆ ಅಂತೂ ಇಲ್ಲ. ಹಿಂಗೆ ಪ್ರಪಂಚದಲ್ಲಿ ದುಡ್ಡಿರೋರ್ಗೆ ಮಾತ್ರ ಬೆಲೆ. ಅದೇ ಥರ ಇಲ್ಲಿ ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬು ಮತ್ತು ವ್ಯೂಸ್ ಯಾರು ಜಾಸ್ತಿ ಇರುತ್ತೋ ಅವ್ರಿಗೆ ಮಾತ್ರ ಬೆಲೆ ಕೊಡ್ತಾರೆ. ನಮಗಂತೂ ಬೆಲೆ ಕೊಡಲ್ಲ, ನನಗದು ಬೇಕಾಗಿಲ್ಲ. ನನಗೆ ಗೊತ್ತಿರೋಗ ಎಲ್ಲರಿಗೂ ನಾನು ಹೆಲ್ಪ್ ಮಾಡೇ ಮಾಡ್ತೀನಿ. ನಾನು ಹೇಳಿದ್ದೀನಿ, ಅವಾಗ ನನ್ನ ಮಾತು ಕೇಳೋರು ಯಾರು ಒಬ್ಬರು ಇದ್ದಿಲ್ಲ. ಇವಾಗಾದ್ರೂ 10 ಜನ ಆದರೂ ನನ್ನ ಮಾತು ಕೇಳ್ತಾರೆ. ಯಾಕಂದರೆ ನನ್ನ ಟ್ಯಾಲೆಂಟ್ ಇಲ್ಲ ಬೆಳೆದು ಬೆಳೆದು ನಾನು ಇಲ್ಲಿವರೆಗೂ ನಿಂತಿದ್ದು, ಅರ್ಥ ಆಯ್ತಾ? ಯಾರ ಮಾತಿಂದ ಅಲ್ಲ, ನನ್ನ ಟ್ಯಾಲೆಂಟಿಂದ. ಇವಾಗ ನನ್ನ ಮಾತು ಕೇಳ್ತಾರಂದ್ರೆ ನನ್ನ ಮಾತಲ್ಲಿ ಒಂದು ಅರ್ಥ ಇದೆ ಅಂತ ನೀವೆಲ್ಲ ಕೇಳೋದು, ಸುಮ್ಮನೆ ಅಂತೂ ಕೇಳಲ್ಲ, ಸುಮ್ಮನೆ ಬಾಯ್ ಬಾ ಅಂತೂ ಬಡ್ಕೊಳಲ್ಲ ನಾನು, ಅರ್ಥ ಆಯ್ತಾ? ಫಸ್ಟು ಎಲ್ಲರೂ ತಿಳ್ಕೊಳ್ಳಿ. ಸರಿ, ಅದು ಬಿಟ್ಟಾಕಿ ಇವಾಗ ನಾನು ಒಂದು ಮಾತು ಕೇಳ್ತೀನಿ. ಇವಾಗ ಜುಲೈ 15ರಿಂದ ಏನೋ ಪ್ರಾಬ್ಲಮ್ ಎಲ್ಲ ಆಗುತ್ತಂತ ಹೇಳಿದ್ದಾರೆ. ಇನ್ನೊಂದು ದೊಡ್ಡ ಪ್ರಾಬ್ಲಮ್ ಏನು ಗೊತ್ತಾ? ಯಾರ್ಯಾರು ಮೋನಿಟೈಸ್ ಆಗಿರುತ್ತೋ ಆ ಚಾನಲೆಲ್ಲ ಡಿಮೋನಿಟೈಸ್ ಮಾಡ್ತವ್ರೆ ಗೊತ್ತಾ? ಅದೇ ಸುಮ್ಮನೆ ಎಡಿಟ್ ಮಾಡಿಕೊಂಡು ದುಡ್ಡು ಮಾಡ್ತಾ ಇದ್ದಾರಲ್ಲ ಜನ ಜಾಸ್ತಿ. ಸೊ ಆರಾಮಾಗಿ ಕೂತ್ಕೊಂಡು ಒಂದು ಆ್ಯಪಲ್ಲಿ ಎಡಿಟ್ ಮಾಡ್ಕೊಂಡ್ಬಿಟ್ಟು ದುಡ್ಡು ಮಾಡೋ ಜನರಿಗೆಲ್ಲ ಇವಾಗ ಮಾನಿಟೈಸ್ ಕ್ಯಾನ್ಸಲ್, ಅರ್ಥ ಆಯ್ತಾ? ಅದ್ರಗೋಸ್ಕರ ಓನ್ ಫೇಸ್ ತೋರಿಸಿ, ಓನ್ ವಾಯ್ಸ್ ಇಟ್ಕೊಂಡು ಮಾತಾಡಿ, ನಿಮ್ಗೆ ಒಳ್ಳೇದಾಗುತ್ತೆ. ಭಯ ಗಿಯ ಬೀಳೋಕೆ ಹೋಗ್ಬೇಡಿ. ಜುಲೈ 15 ಆಗಲಿ, ನೋಡೋಣ ಏನಾಗುತ್ತಂತ. ಭಯ ಅಂತೂ ಬೀಳೋಕೆ ಹೋಗ್ಬೇಡಿ. ಈ ತಪ್ಪನ್ನ ನೀವು ಮಾಡೋಕ್ಕೆ ಹೋಗ್ಬೇಡಿ. ತಪ್ಪು ಮಾಡ್ತಾ ಇದ್ರೆ ಸರಿ ಮಾಡ್ಕೊಳ್ಳಿ, ಅರ್ಥ ಆಯ್ತಾ? ಸೊ ಸುಮ್ಮನೆ ನಾನು ಯಾರಿಗೂ ಭಯ ಬೀಳ್ಸಲ್ಲ. ಫಸ್ಟು ಆಗಲಿ, ಅದಾಗುತ್ತಾ, ಪ್ರಾಬ್ಲಮ್ ಬರಲ್ಲ ಅಂತ ನಾನು ಹೇಳೋಲ್ಲ, ಪ್ರಾಬ್ಲಮ್ ಬರುತ್ತೆ, ಆದರೂ ನೋಡ್ಕೊಳೋಣ. ನೋಡ್ರಿ, ಹಣೆ ಬರ್ದಲ್ಲಿ ಏನು ಬರ್ದಿದೆ ಅದೇ ಆಗೋದ್ರಿ, ಅರ್ಥ ಆಯ್ತಾ? ಸುಮ್ಮನೆ ಇವಾಗ ಆಗುತ್ತಂತ ಪ್ರಾಬ್ಲಮ್ ಭಯ ಬೆತ್ಕೊಂಡಿದ್ರೆ ನಮ್ಮ ಹೆಲ್ತ್ ಹಾಳಾಗುತ್ತೆ, ಅರ್ಥ ಆಯ್ತಾ? ಫಸ್ಟ್ ತಿಳ್ಕೊಳ್ಳಿ. ಚಿಕ್ಕ ಚಿಕ್ಕ ವಿಷಯಕ್ಕೆಲ್ಲ ಏನು ಗೊತ್ತಾ, ಇಲ್ಲಿ ಹೆಂಗ್ ಗೊತ್ತಾ, ಟ್ರೈನ್ ಹಿಡ್ದಂಗೆ ಎಲ್ಲ ಯೂಟ್ಯೂಬರ್ಸು ಒಬ್ಬ ಒಂದು ಮಾಡಿದ್ರೆ ಅದೇ ಹಿಡ್ಕೊಂಡು ಹೋಯ್ತಾರೆ ಎಲ್ಲರೂ. ನೋಡಿದಿರ ತಾನೆ, ಒಂದು ಒಬ್ಬ ಯೂಟ್ಯೂಬ್ ಮಾಡಿ ಅದೇ ಹಿಡ್ಕೊಂಡು ಹೋಯ್ತಾರೆ. ಇವಾಗ ನಾನು ತಮ್ಮನಲ್ಲಿ ಅದೇ ಹಾಕ್ತೀನಿ ನೋಡಿ, ಇವ್ರು ಇಟ್ಟಿದಾರಲ್ಲ ಅದೇ ತಮ್ಮನಲ್ಲಿ ಹಾಕ್ತೀನಿ, ಹೇಳ್ಬಿಟ್ಟು ಹಾಕ್ತೀನಿ, ನಾನು ಇರೋದೇ ಹಂಗೆ, ಅರ್ಥ ಆಯ್ತಾ? ಸರಿ ಆಯಿತು ನೋಡಿ, ಇದಕ್ಕೆಲ್ಲ ಭಯ ಬೀಳ್ಬೇಡಿ. ನಿಮ್ಮ ಚಾನಲ್ ಏನಾಗಲ್ಲ, ಬಟ್ ನಿಮ್ಮದು ಓನ್ ವಾಯ್ಸಲ್ಲಿ ಮಾತಾಡಿ. ನಿಮ್ಮ ಕೈಯಲ್ಲಿ ಓನ್ ವಾಯ್ಸ್ ಮಾತಾಡಲೇಬೇಕು, ಏನು ಮಾಡೋಕ್ಕಾಗಲ್ಲ. ಫೇಸ್ ತೋರ್ಸೋಕ್ಕಾಗಿಲ್ಲ ಅಂದರು ಅಟ್ಲೀಸ್ಟ್ ಓನ್ ವಾಯ್ಸ್ ಬ್ಯಾಕ್ಗ್ರೌಂಡಲ್ಲಿ ಕೊಡಿ. ಸುಮ್ಮನೆ ಮ್ಯೂಸಿಕ್ ಹಾಕ್ಬೇಡಿ, ಮ್ಯೂಸಿಕ್ ಹಾಕೋಕೆ ಹೋಗ್ಬೇಡಿ, ಅರ್ಥ ಆಯ್ತಾ? ಸುಮ್ಮನೆ ಏನು ವೇಸ್ಟ್ ಆಗಲ್ಲ, ವೇಸ್ಟ್ ಆಗಿಬಿಡುತ್ತೆ ಆಮೇಲೆ ನಿಮ್ಮ ಚಾನಲ್ ಬಂದಿರೋದೆ. ಸೊ ನಿಮ್ಮ ಚಾನಲ್ಗೆ ಏನಾದರೂ ಪ್ರಾಬ್ಲಮ್ ಆಯಿತು ಅಂದ್ಕೊಳ್ಳಿ, ಜುಲೈ 15ರಿಂದ ಏನಾದರೂ ನಿಮ್ಮ ಚಾನಲ್ ಪ್ರಾಬ್ಲಮ್ ಆಯಿತು ಅಂದ್ಕೊಳ್ಳಿ, ಹೋಗ್ಬಿಟ್ಟು ಯಾವ್ಯಾವ ದೊಡ್ಡ ಯೂಟ್ಯೂಬರ್ ಹೇಳಿರ್ತಾರೋ ಲಕ್ಷ ಮಾಡಿ ಕೋಟಿ ಮಾಡಿ ಹಿಂಗಾಗುತ್ತಂತ ನನ್ನ ಮಕ್ಕಳನ್ನ ಬಿಡೋಕೆ ಹೋಗ್ಬೇಡಿ, ಹಿಡ್ಕೊಳ್ಳಿ ಅವ್ರನ್ನ. ನೀವು ಹೇಳಿದ್ರೆ ನಿಮಗೋಸ್ಕರನೇ ನಾನು ಮಾಡಿದೆ ಚಾನಲ್, ಇವಾಗ ಪ್ರಾಬ್ಲಮ್ ಆಗಿದೆ, ಯಾರ ಕಾರಣ ಅಂತ ಹೋಗಿ ಕೇಳಿ ಏನಾದರೂ ಆದರೆ, ಅರ್ಥ ಆಯ್ತಾ? ಇವಾಗ ಬರ್ತಾರ ಯಾರಾದರೂ ನಿಮ್ಮ ಕಷ್ಟದ ಟೈಮಲ್ಲಿ ಯಾರಾದರೂ ಒಬ್ಬ ಬರಲಿ, ನಾನು ನಿಮ್ಮ ಕಾಲಿಗೆ ಬಿದ್ದುಬಿಡ್ತೀನಿ. ಯಾವ ನನ್ನ ಮಗ ಒಬ್ಬನೂ ಬರಲ್ಲ. ಕಷ್ಟ ಅಂತ ಬಂದಮೇಲೆ ನಾವು ನಮ್ಮ ಚಾನಲ್ನ ನಾವೇ ನೋಡ್ಕೊಬೇಕು. ನನ್ನ ಚಾನಲ್ಗೆ ಬರುತ್ತೆ ಪ್ರಾಬ್ಲಮ್, ಏನೇ ಪ್ರಾಬ್ಲಮ್ ಬರಲಿ ನಾನು ನೋಡ್ಕೊತೀನಿ. ನಾನು ಯಾರ ಹತ್ರ ಹೋಗ್ಬಿಟ್ಟು ಹಿಂದ್ಗಡೆ ಹೋಗ್ಬಿಡಲ್ಲ, ಮುಂದ್ಗಡೆ ಏನೇ ಆಗಲಿ ನೋಡ್ಕೊತೀನಿ ಅಂತ ನಿಮಗೆ ಸೆಲ್ಫ್ ಕಾನ್ಫಿಡೆನ್ಸ್ ಇರಬೇಕು. ಯಾವಾಗಲೂ ಸೆಲ್ಫ್ ಕಾನ್ಫಿಡೆನ್ಸ್ ತುಂಬ ಮುಖ್ಯ, ಅರ್ಥ ಆಯ್ತಾ? ನೀವೇನು ಮಾಡ್ತೀರೋ ಗೊತ್ತಾ, ನನ್ನ ಸರಿ ಬೇರೆಯವನ ಸರಿ ಯಾರೂ ನಂಬಕ್ಕೆ ಹೋಗ್ಬಿಡಿ. ಫಸ್ಟು ನಿಮ್ಮನ್ನ ನೀವು ನಂಬಿ. ನಿಮ್ಗೆ ಏನಾದರೂ ಪ್ರಾಬ್ಲಮ್ ಆದರೆ ನೀವು ಸಾಲ್ವ್ ಮಾಡ್ಕೊಳ್ಳಿ ಅಂತ ತಿಳ್ಕೊಳ್ಳಿ. ಏನಾದರೂ ಅಪ್ಡೇಟ್ ಬಂದಿದ್ದಾನ, ಇದು ಸತ್ಯನಾ, ಇದು ನಿಜಾನ, ಇದು ಸುಳ್ಳು ಅಂತ ಫಸ್ಟು ಆಗಲಿ. ಏನಾದರೂ ಬರ್ತಾ ಇದೆಯಾ ನೋಡೋಣ, ಏನಾದರೂ ಪ್ರಾಬ್ಲಮ್ ಆಗಿದೆ ನೋಡೋಣ, ಆಮೇಲೆ ಮುಂದಕ್ಕೆ ಹೆಜ್ಜೆ ಇಡೋಣ, ಅರ್ಥ ಆಯ್ತಾ? ಪ್ರಾಬ್ಲಮೇ ಗೊತ್ತಾಗದೆ ಯಾರೋ ಒಬ್ಬ ಹೇಳ್ತಾನೆ ಭಯ ಬಿತ್ಕೊಂಡಿದ್ರೆ ಏನೂ ಆಗಲ್ಲ ರೀ, ಅರ್ಥ ಆಯ್ತಾ? ಇನ್ನೊಂದು ಹೇಳ್ತೀನಿ ನೋಡಿ, ಯಾರು ಮ್ಯೂಸಿಕ್ ಜಾಸ್ತಿ ಯೂಸ್ ಮಾಡೋಕ್ಕೆ ಹೋಗ್ಬೇಡಿ, ಬ್ಯಾಕ್ಗ್ರೌಂಡ್ ವಾಯ್ಸ್ ಕೊಡೋಕ್ಕೆ ಹೋಗಿ, ಆಮೇಲೆ ಫೇಸ್ ತೋರಿಸ್ಬಿಟ್ಟು ಮಾಡಿ. ಫೇಸ್ ತೋರ್ಸೋಕ್ಕಾಗಿಲ್ಲ ಅಂದರೆ ಅಟ್ಲೀಸ್ಟ್ ನಿಮ್ಮ ವಾಯ್ಸ್ ಬ್ಯಾಕ್ಗ್ರೌಂಡ್ ಆದರೂ ಕೊಡಿ, ಅರ್ಥ ಆಯ್ತಾ?
ಸರಿ, ಇಲ್ಲಿಗೆ ಬಿಟ್ಟಾಕಿ. ಇವಾಗ ಎಷ್ಟೋ ಜನ ನನಗೆ ಹೇಳಿದರು ನನ್ನ ಚಾನಲ್ ಮೋನಿಟೈಸ್ ಆಗಲ್ಲ ಅಂತ. ಸೊ ಅವ್ರಿಗೆಲ್ಲ ನಾನು ಒಂದು ಉತ್ತರ ಕೊಡ್ತೀನಿ. ಸೊ ನಾನು ಮೋನಿಟೈಸ್ ಮಾಡಾದಮೇಲೆ ಸೊ ನಿಮಗೆ ನಾನು ಒಂದು ವಿಡಿಯೋ ಮಾಡ್ತೀನಿ. ಸೊ ನನಗೆ ಯಾರ್ಯಾರು ಹೇಳಿದ್ದಾರೆ ಅವ್ರಿಗೆ, ಓಕೆನಾ? ಸೊ ಮಾಡ್ತೀನಿ. ಇವಾಗ ಮಾತಾಡಿದ್ರೆ ಆ ಮಾತಿಗೆ ಬೆಲೆ ಅಂತೂ ಇಲ್ಲ. ಸೊ ಏನೇ ಇದ್ರೂ ಒಂದು ನಿಮಿಷ ಫ್ಲೈಟ್ ಹೋಗ್ತಾ ಇದೆ. ಇನ್ನೊಂದು ವಿಷಯನ ಹೇಳೋಕ್ಕೆ ಇಷ್ಟಪಡ್ತೀನಿ ನಿಮಗೆ ನಾನು. ಏನಂದರೆ ಒಂದೇ ಮಾತು ಹೇಳಿ, ಎಲ್ಲರದು ಡಿಮಾನಿಟೈಸ್ ಮಾಡಿಬಿಟ್ರೆ ಸೊ ಏನು ಗೊತ್ತಾ, ಇದು ಒಂದು ಮಾರ್ಕೆಟ್ ಥರ, ಇವ್ರಿಗೆ ಯೂಟ್ಯೂಬ್ಗೆ ಬಿಸ್ನೆಸ್ ಆಗ್ತಾಯಿದೆ, ನಮ್ಮಿಂದ ಎಲ್ಲ ಬಿಸ್ನೆಸ್ ಮಾಡ್ತಾಯಿದ್ದೀವಿ. ಅರ್ಧ ಜನ ತೆಗೆದುಬಿಟ್ರೆ ಸೊ ಅವ್ರ ಬಿಸ್ನೆಸ್ ಲಾಸ್ ಅಲ್ಲ. ಸೊ ನನಗೂ ಒಂದು 50-50 ಡೌಟ್ ಇದೆ. ಸ್ವಲ್ಪ ಜನಗೆ ಡಿಮಾನಿಟೈಸ್ ಮಾಡ್ತೀನಿ ಅಂತ ಹೇಳಿದ್ದಾರೆ, ನನಗೆ ಸ್ವಲ್ಪ ಡೌಟ್ ಹೊಡಿತಾ ಇದೆ. ಯಾಕಂದರೆ ಇವಾಗ ಅರ್ಧ ಜನ ತೆಗೆದುಬಿಟ್ರೆ ಅವ್ರಿಗೆ ಲಾಸ್ ಅಲ್ಲ, ಹೌದಾ ಇಲ್ವಾ? ನಾನು ಹೇಳೋ ಮಾತು ಕರೆಕ್ಟಾ ಇಲ್ವಾ ನೀವು ಹೇಳಿ. ಸೊ ವೇಟ್ ಮಾಡೋಣ. ಬಟ್ ಇದೊಂದು ರೂಲ್ಸ್ ಮಾತ್ರ ಪಕ್ಕ ಜ್ಞಾಪಕ ಇಟ್ಕೊಳ್ಳಿ, ಜಾಸ್ತಿ ಎಡಿಟ್ ಮಾಡಿದ್ರೆ ಸೊ ಮಾನಿಟೈಸ್ ಆಗಲ್ಲ, ಇದು ನಾನೇ ಹೇಳ್ತೀನಿ. ಸೊ ನಿಮ್ಮದು ಬ್ಯಾಕ್ಗ್ರೌಂಡು ವಾಯ್ಸ್ ಇರಬೇಕು, ಇಲ್ಲ ಅಂದರೆ ಫೇಸು ವೆರಿಫಿಕೇಷನ್ ಮಾಡ್ತಾರಕ್ಕ ತಂಗಂದಿರ, ಅರ್ಥ ಮಾಡ್ಕೊಳ್ಳಿ ಎಲ್ಲರೂ. ಅದ್ರಗೋಸ್ಕರನೇ ಇವಾಗ ಲೈವ್ ಮಾಡೋವಾಗ ಶಾರ್ಟ್ಸ್ ಫೇಸ್ ವೆರಿಫಿಕೇಷನ್ಗೆ ಅಪ್ಡೇಟ್ ಕೇಳ್ತಾ ಇದೆ. ದಯವಿಟ್ಟು ತುಂಬ ಹೊಸ ಹೊಸ ಅಪ್ಡೇಟ್ ಬರ್ತಾ ಇದೆ, ತಲೆ ಕೆಟ್ಟೋಗ್ಬಿಟ್ಟಿದೆ ನನಗೂ ಯೂಟ್ಯೂಬಲ್ಲಿ. ಯಾರು ನಿಜ ಹೇಳ್ತವ್ರೆ ಯಾರು ಸುಳ್ಳು ಹೇಳ್ತವ್ರೆ ನನಗೂ ಅರ್ಥ ಆಗ್ತಾ ಇಲ್ಲ. ಅದು ಬಂದಾದ್ಮೇಲೆ ನಾನು ನಿಮ್ಗೆ ಹೇಳೋಕ್ಕಾಗುತ್ತೆ. ಅಲ್ಲಿವರೆಗೂ ಯಾರು ಭಯ ಬೀಳಕ್ಕೆ ಹೋಗ್ಬೇಡಿ, ನೋಡೋಣ ಏನಾಗುತ್ತಂತ. ಎದುರ್ಕೊಂಡು ಇರೋಕ್ಕಿಂತ ಎದುರಿಸಿ ಬಾಳ್ಬೇಕು ಅಂತ ದೊಡ್ಡವರು ಹೇಳಿದಾರಲ್ಲ, ಸೊ ಆ ಥರನ ನೀವು ಮಾಡಿ, ಓಕೆನಾ? ನೋಡೋಣ ಏನಾಗುತ್ತಂತ. ಅದರ ಪ್ರಾಬ್ಲಮ್ ಬರುತ್ತೆ, ಇಲ್ಲ ಅಂತ ನಾನು ಹೇಳಲ್ಲ. ಆಮೇಲೆ ನೀವು ಅನ್ಕೊಬೋದು, ಬ್ರದರ್ ನೀವು ಹೇಳಿದ್ರೆ ಏನು ಬರಲ್ಲ ಅಂತ. ಬರುತ್ತೆ, ಮೇಲ್ ಮಾಡಿದಾರೆ ಅಂದರೆ ಏನಾದರೂ ಒಂದು ಚೇಂಜಸ್ ಮಾಡ್ಬೋದು. ನೋಡೋಣ, ಜುಲೈ 15 ಆಗಲಿ, ಆಮೇಲೆ ಏನು ಚೇಂಜಸ್ ಮಾಡಿದ್ದಾರೆ ವಿಡಿಯೋ ಮಾಡ್ತೀನಿ. ಅಲ್ಲಿವರೆಗೂ ಯಾರು ಭಯ ಬೀಳಕ್ಕೆ ಹೋಗಬೇಡಿ, ಏನೇ ಪ್ರಾಬ್ಲಮ್ ಬರಲಿ ನೋಡ್ಕೊಳ್ಳೋಣ, ಬಿಂದಾಸಾಗಿರಿ. ಮತ್ತು ಯಾರು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಜಾಸ್ತಿ ಯೂಸ್ ಮಾಡೋಕೆ ಹೋಗ್ಬೇಡಿ, ಓನ್ ವಾಯ್ಸ್ ಇರಬೇಕು, ಬ್ಯಾಕ್ಗ್ರೌಂಡ್ ವಾಯ್ಸ್ ನಿಮ್ಮದೇ ಕೊಡಿ, ಓಕೆನಾ? ಸೊ ಅವಾಗ ಏನು ಪ್ರಾಬ್ಲಮ್ ಆಗಲ್ಲ, ನನಗೆ ಗೊತ್ತಿರಂಗೆ. ಒಂದು ಫೇಸ್ ಇರಬೇಕು, ಫೇಸ್ ತೋರಿಸಿ ಮಾತಾಡಬೇಕು, ಇಲ್ಲಾಂದರೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಇದು ಬ್ಯಾಕ್ಗ್ರೌಂಡ್ ವಾಯ್ಸ್ ಕೊಟ್ಟು ಮಾತಾಡಬೇಕು, ಅರ್ಥ ಆಯ್ತಾ? ಇಷ್ಟೇ ರೀ, ಸಿಂಪಲಾಗಿ ಹೇಳ್ತೀನಿ. ನನಗೂ ಸ್ಟಾರ್ಟಿಂಗು ಬಂದಾಗ ನನಗೆ ಇದೆಲ್ಲ ಗೊತ್ತಿತ್ತು, ಸ್ಟಾರ್ಟಿಂಗು ಒಂಚೂರು ಕಲ್ತ್ಕೊಂಡ್ ಬಂದಿದ್ದೆ. ಸೊ ಅವಾಗ ನಾನು ಹೇಳಿದಾಗ ಯಾರು ನನಗೆ ಬೆಲೆನೇ ಕೊಟ್ಟಿಲ್ಲ. ಯಾಕಂದರೆ ನಿನ್ನ ಹತ್ರ ಇರೋದೇ 100 ಸಬ್ಸ್ಕ್ರೈಬ್, ನೀನು ಹೇಳಿದ್ರೆ ಏನಕ್ಕೆ ಕೇಳ್ತಾರೆ, ನನಗೆ ದೊಡ್ಡ ಯೂಟ್ಯೂಬರ್ ಹೇಳಿದ್ದಾರೆ ಅವ್ರ ಮಾತೇ ನಾನು ಕೇಳ್ತೀನಿ ಅಂತ ಸ್ಟಾರ್ಟಿಂಗು ನನಗೆ ಒಂಥರ ಬೇಜಾರಾಗೋದು. ಏನು ಗುರು ಇಲ್ಲಿ ಏನು ಹೇಳ್ತಾರೆ, ನಿಜಕ್ಕೆ ಬೆಲೆನೇ ಇಲ್ಲ, ಸತ್ಯಕ್ಕೆ ಬೆಲೆನೇ ಇಲ್ವಾ ಅನ್ಸ್ಬಿಟ್ಟಿತ್ತು ನನಗೆ. ಸರಿ ಆಯಿತು, ಒಂದು ಟೈಮ್ ನಂದು ಬರುತ್ತೆ, ನನ್ನ ಟೈಮ್ ಬರುತ್ತೆ, ಪ್ರತಿಯೊಬ್ಬ ಮನುಷ್ಯನಿಗೂ ಟೈಮ್ ಬಂದೇ ಬರುತ್ತೆ ರೀ. ಆ ಟೈಮಲ್ಲಿ ನಾನು ಮಾತಾಡ್ತೀನಿ. ಇವಾಗ ನನ್ನ ಟೈಮ್ ಇಲ್ಲ, ನನ್ನ ಟೈಮ್ ಒಂದಲ್ಲ ಒಂದು ದಿವಸ ಬರುತ್ತೆ. ಸೊ ಅವಾಗ ನಾನು ಮಾತಾಡೇ ಮಾಡ್ತೀನಿ, ಪ್ರತಿ ಒಬ್ಬರಿಗೂ ಮಾತಾಡ್ತೀನಿ ಅಂತ ವೀಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಸೊ ತಲೆ ಕೆಡ್ಸ್ಕೊಂಬೇಡಿ, ಹೊಸ ಅಪ್ಡೇಟ್ ಬರ್ತಿದೆ ಅಂತ ತಲೆನೂ ಕೆಡ್ಸ್ಕೊಂಬೇಡಿ. ಅಲ್ಲೇನು ಗೊತ್ತಲ್ಲ, ಎಲ್ಲ ವ್ಯೂಸು ಅದ್ರಗೋಸ್ಕರ ನಾಟಕ ಮಾಡ್ತಾರೆ, ಆ ಥರ ಬಂದರೂ ನೋಡ್ಕೊಳೋಣ, ತಲೆನೂ ಕೆಡ್ಸ್ಕೊಂಬೇಡಿ. ಮತ್ತು ಇನ್ನೊಂದು ಸಲನೂ ಹೇಳ್ತಾ ಇದ್ದೀನಿ, ಫೇಸ್ ತೋರಿಸಿ ವೀಡಿಯೋಸ್ ಹಾಕಿ, ಜಾಸ್ತಿ ಫೇಸ್ ತೋರಿಸಿ ವೀಡಿಯೋಸ್ ಹಾಕೋಕ್ಕಾಗಿಲ್ಲ ಅಂದರೆ ಸೊ ಬ್ಯಾಕ್ಗ್ರೌಂಡ್ ನಿಮ್ಮ ವಾಯ್ಸ್ ಕೊಡಿ, ಆವಾಗ ನಿಮಗೆ ಮಾನಿಟೈಸ್ಗೆ ಅಪ್ಲೈ ಆಗುತ್ತೆ. ಇವಾಗೆಲ್ಲ ಯಾರ್ಯಾರು ಎಡಿಟ್ ಜಾಸ್ತಿ ಮಾಡಿಬಿಟ್ಟು ಚಾನಲೆಲ್ಲ ಇಟ್ಟಿರ್ತಾರೆ ಅವ್ರದ್ದೆಲ್ಲ ಡಿಮಾನಿಟೈಸ್ ಮಾಡ್ತಾರಂತೆ. ಜುಲೈ 15 ಆಗಲಿ, ನೋಡೋಣ ಏನಾಗುತ್ತಂತ. ಇವಾಗಲೇ ಭಯ ಬೀಳಬೇಡಿ, ಯಾಕಂದರೆ ಒಬ್ಬೊಬ್ಬರು ಒಂದೊಂದು ಥರ ಮಾತಾಡಿದ್ದಾರೆ ಯೂಟ್ಯೂಬರ್ಸು, ಒಂದೊಂದು ಚಾನಲಲ್ಲಿ ಒಂದೊಂದು ಥರ ಮಾತಾಡಿದ್ದಾರೆ, ಬೇಕಾದರೆ ಚೆಕ್ ಮಾಡ್ಕೊಳ್ಳಿ.
ಒಂದು ಬರೀ ತಮ್ಮನಲ್ಲಿ ನೋಡ್ಕೊಂಡು ಭಯ ಬೀಳಕ್ಕೆ ಹೋಗ್ಬೇಡಿ. ಏನಾಗುತ್ತೋ ನೋಡ್ಕೊಳ್ಳೋಣ, ಅರ್ಥ ಆಯ್ತಾ? ಏನಾಗುತ್ತೆ, ಒಂದು ಸೋಲ್ತೀವಿ ಇಲ್ಲ ಗೆಲ್ತೀವಿ, ಇಷ್ಟೇ ಆಗೋದು. ಹೋಗುತ್ತೆ ಇಲ್ಲ ಬರುತ್ತೆ. ಇವಾಗ ಟೆನ್ಷನ್ ತೊಗೊಂಡು ಆರೋಗ್ಯ ಹಾಳು ಮಾಡ್ಕೊಂಡ್ರೆ ಯಾರಿಗೆ ಲಾಸು? ನಮಗೆ ತಾನೆ. ಹೋದರೆ ಹೋಗ್ಲಿ, ಏನು ನಾನು ಮಾಡೋಣ, ತಲೆ ಟೆನ್ಷನ್ ಯಾಕೆ? ಖುಷಿಯಾಗಿ ಹ್ಯಾಪಿಯಾಗಿರಿ. ಆದರೆ ನಾನು ಹೇಳಿದ್ದು ಜ್ಞಾಪಕ ಇಟ್ಕೊಳ್ಳಿ, ಗ್ರೀನ್ ಸ್ಕ್ರೀನೆಲ್ಲ ಯೂಸ್ ಮಾಡಬೇಡಿ. ಗ್ರೀನ್ ಸ್ಕ್ರೀನ್ನ 100% ಕಿತ್ತು ಬಿಸಾಕ್ತಾರೆ, ಅದು ನನಗೆ ಗೊತ್ತು. ಆ ಮಹಾತಾಯಿ ಯಾರ್ಯಾರು ಹೇಳಿದ್ದಾರೆ ಲಕ್ಷ ಲಕ್ಷ ಬರುತ್ತಂತ, ಆ ಮಹಾತಾಯಿಗಳನ್ನ ಬಿಡೋಕ್ಕೆ ಹೋಗಬೇಡಿ, ಅರ್ಥ ಆಯ್ತಾ? ಭಯ ಬೀಳೋಕೆ ಹೋಗ್ಬೇಡಿ. ಇನ್ಮೇಲೆ ನಿಮ್ಮ ಬ್ಯಾಕ್ಗ್ರೌಂಡು ವಾಯ್ಸ್ ಕೊಟ್ಬಿಟ್ಟು ವೀಡಿಯೋಸ್ ಮಾಡಿ. ನನ್ನ ವೀಡಿಯೋ ನಿಮ್ಗೆ ಹೆಂಗೆ ಇಷ್ಟ ಆಯ್ತಾ ಇಲ್ವಾ ಏನೇ ಇರಲಿ ಕಮೆಂಟಲ್ಲಿ ತಿಳಿಸಿ. ನನ್ನ ಮಾತು ಹೆಂಗೆ ಇಷ್ಟ ಆಯ್ತಾ ಇಲ್ವಾ ಅದು ತಿಳಿಸಿ. ಏನು ಮಾಡ್ತೀರಾ ಇವತ್ತು ಸ್ವಲ್ಪ ಏನು ಗೊತ್ತಾ, ಲೈವ್ ಮಾಡಿ ಮಾಡಿ ರಾತ್ರಿ ತುಂಬ ಗಂಟ್ಲು ನೋವು, ಸರಿಯಾಗಿ ಕರೆಕ್ಟಾಗಿ ಫ್ಲೋವಾಗಿ ಮಾತಾಡೋಕೆ ಆಯ್ತಾ ಇಲ್ಲ, ಅರ್ಥ ಆಯ್ತಾ? ತುಂಬ ಪ್ರಾಬ್ಲಮ್ ಆಗ್ತಾ ಇದೆ, ನಮಗೂ ತುಂಬ ಪ್ರಾಬ್ಲಮ್ ಆಗುತ್ತೆ. ಏನು ಗೊತ್ತಾ, ಲೈವ್ ಮಾಡ್ತಾ ಇದ್ದೀವಿ, ಸೊ ಎರಡೇ ಟೈಮ್ ಲೈವ್ ಮಾಡ್ತೀನಿ ಒಂದೊಂದು ಟೈಮು. ಏನು ಮಾಡ್ತೀರಾ, ಬೇಗ ಹೋಗಬೇಕು, ಬೇಗ ಮೌನ ಆಗಬೇಕು ಅಂತ <clears throat> ಎಲ್ಲರಿಗೂ ಒಂದೊಂದು ಆಸೆ ಇರುತ್ತೆ. ಸೊ ಈ ಥರ ನಾನು ಸ್ಟಾಪ್ ಮಾಡಿ ಮಾತಾಡೋನೇ ಅಲ್ಲ, ಅರ್ಥ ಆಯ್ತಾ? ಸೊ ನಾನು ಕಂಟಿನ್ಯೂಸ್ ಆಗಿ ಮಾತಾಡೋನು, ಯಾಕಂದರೆ ಗಂಟ್ಲು ಸರಿ ಇಲ್ಲ, ಸರಿ ಇಲ್ಲ ಅಂದರೂ ನಾನು ಮಾಡ್ತಾ ಇದ್ದೀನಿ. ಏನು ಕೇಳಿ, ಬೆಳಿಬೇಕು, ಗೆಲ್ಲಬೇಕು, ತೋರಿಸ್ಬೇಕು ಅಂತ, ಅರ್ಥ ಆಯ್ತಾ? ಭಯ ಬೀಳಬೇಡಿ, ಏನಾಗುತ್ತೋ ನೋಡ್ಕೊಳ್ಳೋಣ. ಬಟ್ ಫೇಸ್ ತೋರಿಸ್ಬಿಟ್ಟು ದಯವಿಟ್ಟು ವೀಡಿಯೋಸ್ ಮಾಡಿ. ಆದಷ್ಟು ಫೇಸ್ ತೋರ್ಸೋಕ್ಕಾಗಿಲ್ಲ ಅಂದರೆ ಬ್ಯಾಕ್ಗ್ರೌಂಡ್ ನಿಮ್ಮ ವಾಯ್ಸ್ ಕೊಡಿ. ಇದೆರಡರಲ್ಲಿ ನಿಮ್ಗೇನು ಪ್ರಾಬ್ಲಮ್ ಬರೋಲ್ಲ, ಅರ್ಥ ಆಯ್ತಾ? ಇರೋರು ಸರಿ ಮಾಡ್ಕೊಳ್ಳಿ. ಮತ್ತೆ ಹಿಂಗೆ ಹೇಳ್ತಾ ವೀಡಿಯೋ ಎಂಡ್ ಮಾಡ್ತಾ ಇದ್ದೀನಿ, ಲೆಂತ್ ಆಗಿಬಿಟ್ರೆ ನೀವು ನೋಡಲ್ಲ, ತುಂಬ ಬೋರ್ ಆಗಿಬಿಡುತ್ತೆ. ಬಾಯ್, ಟಾಟಾ, ಸಿ you.